Welcome back to Happy Kutumba Vlogs.
ನಾನು ಮಾವಿನ ಹಣ್ಣಿನ ತಂಬಳಿಗೆ ಒಂದು ಕಪ್ಪಾಗೋಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಅದಕ್ಕೆ ಒಂದೆರಡು ಒಣಮೆಣಸು, ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಜಾಸ್ತಿ ಹಾಕ್ಕೋಬೋದು. ಮತ್ತು ಒಂದು ಕಾಲು ಚಮಚದಷ್ಟು ಸಾಸಿವೆ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ರುಬ್ಕೊಳ್ಳೋಣ. ಈಗ ಇಲ್ಲಿ ಕಾಯಿ ತುರಿ, ಮೆಣಸು ಮತ್ತು ಸಾಸಿವೆಯನ್ನು ರುಬ್ಕೊಂಡಿದ್ದೀನಿ. ಈ ಕಡೆ 3 ಸೌಟಾಗುವಷ್ಟು ಮಾವಿನ ಹಣ್ಣಿನ ಪಲ್ಪನ್ನು ತಗೊಂಡಿದ್ದೀನಿ. ನಾನು ಆಲ್ರೆಡಿ ತೆಗೆದಿಟ್ಕೊಂಡಿದ್ದೀನಿ, ಅದನ್ನು ಯೂಸ್ ಮಾಡಿದ್ದೀನಿ. ಇದಕ್ಕೆ ಆ್ಯಕ್ಚುಲಿ ನೀವು ಕಾಡು ಮಾವಿನ ಹಣ್ಣು ಇರುತ್ತಲ್ಲ, ಅದಿದ್ದರೆ ತುಂಬ ಚೆನ್ನಾಗಾಗುತ್ತೆ. ಆದರೆ ನಾನು ಇಲ್ಲಿ ಕರಿ ಈಶಾಡ್ ತುಂಬ ಹುಳಿ ಇರೋದನ್ನು ಪಲ್ಪ್ ತೆಗೆದಿಟ್ಕೊಂಡಿರೋದನ್ನು ಯೂಸ್ ಮಾಡ್ತಾಯಿದ್ದೀನಿ. ಈಗ ಈ ರುಬ್ಬಿಟ್ಕೊಂಡಿರುವಂತಹ ಕಾಯಿ ತುರಿ ಇದನ್ನು ಇದಕ್ಕೆ ಸೇರಿಸೋಣ. ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸೋಣ. ಅಂದರೆ ಕಾಯಿ ತುರಿ ರುಬ್ಕೊಂಡಿರೋ ಇರ್ತೀವಲ್ಲ ಮಿಕ್ಸಿ ಜಾರಿಗೆ, ಅದಕ್ಕೆ ಹಾಕಿ ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ನಾನು ಒಂದು ಅರ್ಧ ಚಮಚ ಹಾಕ್ತಾಯಿದ್ದೀನಿ, ಮತ್ತು ಬೇಕಾದರೆ ಹಾಕ್ಕೋಬೋದು. ಮತ್ತು ಬೆಲ್ಲ ಒಂದೆರಡು ಚಮಚ ಹಾಕುವಷ್ಟು. ಇದು ಕೂಡ ಅಷ್ಟೇ, ನೀವು ಎಷ್ಟು ಸಿಹಿ ತಿಂತೀರ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಒಗ್ಗರಣೆ ಹಾಕಿ. ಎಂತ ಮಗ, ಇಲ್ಲಿ ತಂಬಳಿಗೆ ಒಗ್ಗರಣೆಗೆ ಒಂದೆರಡು ಚಮಚ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿಯಾಗಿದೆ, ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕೋಣ. ಒಂದು ಅರ್ಧ ಚಮಚದಷ್ಟು ಸಾಸಿವೆಯನ್ನು ಹಾಕಿದ್ದೀನಿ. ಸಾಸಿವೆ ಸಿಡಿಯೋಕೆ ಸ್ಟಾರ್ಟ್ ಆಗಿದೆ. ಒಣಮೆಣಸಿನ ಕಟ್ ಮಾಡ್ಕೊಂಡಿರೋದನ್ನು ಹಾಕಿದ್ದೀನಿ. ಇಲ್ಲಿ ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಗ್ಯಾಸನ್ನು ಆಫ್ ಮಾಡಿ ಮತ್ತೆ ಇದನ್ನು ತಂಬಳಿಗೆ ಸೇರಿಸಿ. ರೆಡಿ ಇದೆ. ಅದನ್ನು ಆ್ಯಡ್ ಮಾಡಿದ್ದೀನಿ. ಮತ್ತು ಮುಚ್ಚಿಬಿಡ್ತೀನಿ. ನೀವು ಏನು ಕಾಡು ಮಾವಿನ ಹಣ್ಣು ಅಥವಾ ಊರ ಕಡೆ ಎಲ್ಲ ಬೀಳುತ್ತಲ್ಲ ತೋಟದಲ್ಲಿ, ಅಂಥ ಮಾವಿನ ಹಣ್ಣನ್ನು ಆ ರೀತಿಯದ್ದು ಉಪಯೋಗಿಸಿದ್ರೆ ಅದರ ರಸ ತೆಳ್ಳಗೆ ಬರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ಉಪಯೋಗಿಸಿರುವಂಥದ್ದು ಪಲ್ಪ್ ಇರುವಂತಹ ಕರಿ ಈಶಾಡ್ ಹಣ್ಣು. ಇದು ಹುಳಿ ಇದೆ, ಹುಳಿ ಬೇಕು ಈ ಪದಾರ್ಥವನ್ನು ಮಾಡೋದಕ್ಕೆ. ಆದರೆ ಸ್ವಲ್ಪ ತಿಕ್ಕಾಗಿ ಬರುತ್ತೆ ಇದು. ತುಂಬ ತೆಳ್ಳಗೆ ಮಾಡಿಬಿಟ್ರೆ ಆ ಹುಳಿ ಹೋಗಿಬಿಡುತ್ತೆ. ಸ್ವಲ್ಪ ಹುಳಿ ಕೂಡ ಬೇಕಾಗುತ್ತೆ. ಈ ಕನ್ಸಿಸ್ಟೆನ್ಸಿಯಲ್ಲಿ ನಾನು ತಂಬಳೆ ಮಾಡಿದ್ದೀನಿ. ಸಾಸಿವೆ ಅಂತ ಮಾಡ್ತಾರೆ, ಸಾಸಿವೆ ಸ್ವಲ್ಪ ತಿಕ್ಕಾಗಿ ಮಾಡ್ತೀವಿ ನಾವು. Thanks for watching.
Subscribe ಮಾಡೋದನ್ನು ಮರಿಬೇಡಿ. Please hit the like button.